ದುರ್ಗಾ ಪರಮೇಶ್ವರಿ ಅಮ್ಮನವರ ದಿವ್ಯ ಸನ್ನಿಧಾನದಲ್ಲಿ ನೂತನವಾಗಿ ನಿರ್ಮಿತವಾಗಿರ್ತಕ್ಕಂತಹ ಈ ಸುವರ್ಣ ಭಾರತಿ ಮಂಡಪ, ಮಹಾಮಂಡಪ ಹಾಗೂ ಜಯದುರ್ಗ ಯಾಗಶಾಲೆಯ ಉದ್ಘಾಟನೆಯನ್ನು ಮಾಡಿದ್ದೇವೆ. ವಿಶೇಷವಾಗಿ ಈ ಒಂದು ಸನ್ನಿಧಾನದಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ಈ ಮಹಾಮಂಡಪ ಹಾಗೂ ಈ ಯಾಗಶಾಲೆಯು ದೇವಸ್ಥಾನದ ಒಂದು ವಿಶೇಷವಾದಂತಹ ಅಭಿವೃದ್ಧಿಗೂ ಹಾಗೂ ಭಕ್ತ ಮಹಾಜನರೆಲ್ಲರೂ ಸಹ ಆ ಜಗನ್ಮಾತೆಯ ಪಾದಾರವಿಂದಗಳಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಅಪಾರವಾದಂತಹ ಭಕ್ತಿಗೂ ನಿದರ್ಶನವಾಗಿದೆ. ಈ ಒಂದು ಕಾರ್ಯಕ್ರಮವು ಇವತ್ತು ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಊರಿನಲ್ಲಿ ತುಂಬ ಪ್ರಾಚೀನ ಕಾಲದಿಂದ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನವಿದೆ. ಎಲ್ಲ ಭಕ್ತರೂ ಸಹ ಇಲ್ಲಿ ಅಮ್ಮನವರನ್ನು ಆರಾಧನೆ ಮಾಡುವಂತಹ, ಅಮ್ಮನವರ ಒಂದು ಪೂಜೆ ಸೇವಾದಿಗಳನ್ನು ಮಾಡುವಂತಹ ಒಂದು ಸಂಪ್ರದಾಯವನ್ನು ಇಟ್ಟುಕೊಂಡು ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇರುವುದು ಸಂತೋಷಕರವಾದಂತಹ ಒಂದು ವಿಷಯ. ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಅಮ್ಮನವರ ಆರಾಧನೆ ಅನ್ನುವುದು ಅನೇಕ ವಿಧಗಳಲ್ಲಿ ಪರಂಪರೆಯಾಗಿ ಬಂದಿದೆ. ಬರೀ ಸಾಧಾರಣ ಮನುಷ್ಯರಾದಂತಹ ನಾವು ಮಾತ್ರ ಅಲ್ಲದೆ ದೇವತೆಗಳು, ಋಷಿಗಳು, ಅವತಾರ ಪುರುಷರು, ಮಹಾಪುರುಷರು ಎಲ್ಲರೂ ಸಹ ತಮ್ಮ ಜೀವನದಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡಿ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿದ್ದನ್ನು ನಾವು ಪುರಾಣ ಇತಿಹಾಸಗಳಿಂದ ತಿಳ್ಕೊಳ್ಳಬಹುದಾಗಿದೆ. ದೇವತೆಗಳಿಗೂ ಸಹ ರಾಕ್ಷಸರಿಂದ ತುಂಬ ಸಂಕಷ್ಟ ಸಂಕಷ್ಟಗಳು ಬಂದು ತಮ್ಮ ಸ್ಥಾನವನ್ನು ಕಳ್ಕೊಳ್ಬೇಕಾಗಿ ಬಂದಾಗ ಅವರೆಲ್ಲರೂ ಸಹ ಜಗನ್ಮಾತೆಯನ್ನು ಆರಾಧನೆ ಮಾಡಿ ಅಮ್ಮನವರ ಅನುಗ್ರಹದಿಂದ ಪುನಃ ತಮ್ಮ ತಮ್ಮ ಸ್ಥಾನಗಳನ್ನು ಪಡೆದಿರುವಂತಹ ವಿಚಾರವನ್ನು ನಾವು ದೇವಿ ಮಹಾತ್ಮ್ಯಾದಿಗಳಲ್ಲಿ ನೋಡಬಹುದು. ಹಾಗೂ ಋಷಿಗಳು ಅವರೆಲ್ಲರೂ ಸಹ ಅಮ್ಮನವರ ಆರಾಧನೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಮ್ಮನವರ ಉಪಾಸನಾದಿಗಳ ಬಗ್ಗೆ ವಿಶೇಷವಾದಂತಹ ವಿಚಾರಗಳನ್ನು ಪುರಾಣಾದಿಗಳಲ್ಲಿ ಅನೇಕ ಗ್ರಂಥಗಳಲ್ಲಿ ಋಷಿಗಳು ನಮಗೆ ಉಪದೇಶ ಮಾಡಿದ್ದಾರೆ. ಹಾಗೂ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳು, ಅವತಾರ ಪುರುಷರು, ವಿಶೇಷವಾಗಿ ನಾವು ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇದ್ದೀನಿ ಏನು ಅಂತಂದರೆ, ಮಹಾಭಾರತದಲ್ಲಿ ನಾವು ನೋಡಿದರೆ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಯುದ್ಧವನ್ನು ಮಾಡುವುದಕ್ಕೆ ಅಂತ ತಯಾರಾಗಿದ್ದರು. ಆ ಪಾಂಡವರಲ್ಲೂ ಸಹ ಪ್ರಧಾನನಾಗಿರ್ತಕ್ಕಂಥವನು, ಈ ಯುದ್ಧದ ವಿಚಾರದಲ್ಲಿ ಪ್ರಧಾನನಾಗಿರ್ತಕ್ಕಂಥವನು ಅಂತಂದರೆ ಅರ್ಜುನ. ಅರ್ಜುನನಿಗೆ ಸಾರಥಿಯಾಗಿ ಭಗವಂತ ಇದ್ದು ವಿಶೇಷವಾಗಿ ಅರ್ಜುನನನ್ನು ರಕ್ಷಣೆ ಮಾಡುತ್ತಾ ಅರ್ಜುನನಿಗೆ ಅನುಗ್ರಹವನ್ನು ಮಾಡ್ತಾ ಇದ್ದ ಭಗವಂತ. ಆದರೆ ಆ ಸಂದರ್ಭದಲ್ಲಿ ಭಗವಂತ ಕೃಷ್ಣ ಪರಮಾತ್ಮ ಹೇಳುವಂತಹ ಒಂದು ಮಾತು ಅರ್ಜುನನನ್ನು ಕುರಿತು ಏನು ಅಂತಂದರೆ, ನೋಡಪ್ಪ, ಈ ಯುದ್ಧದಲ್ಲಿ, ಈ ಕುರುಕ್ಷೇತ್ರ ಯುದ್ಧದಲ್ಲಿ, ಅಂದರೆ ಯುದ್ಧದ ಆರಂಭದಲ್ಲಿ, ಯುದ್ಧದ ಪ್ರಾರಂಭಕ್ಕಿಂತ ಮೊದಲು ಭಗವಂತ ಹೇಳ್ತಿರುವಂತಹ ಮಾತು, ಈ ಒಂದು ಯುದ್ಧದಲ್ಲಿ ನಿನಗೆ ಜಯ ಸಿಗಬೇಕು ಅಂತಂದರೆ ನೀನು ಮಾಡಬೇಕಂತಹ ಕೆಲಸ ಇನ್ನೊಂದಿದೆ ಅಂತ ಹೇಳ್ತಾನೆ. ಏನು ಆ ಕೆಲಸ ಅಂತಂದರೆ, ಅದು ನೀನು ದುರ್ಗಾ ಅಮ್ಮನವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಅಮ್ಮನವರ ಅನುಗ್ರಹವನ್ನು ಪಡೆಯಬೇಕು. ಅದೊಂದು ಕೆಲಸ ಬಾಕಿ ಇದೆ, ಅದನ್ನು ನೀನು ಮಾಡಲಿಲ್ಲ ಅಂತಂದರೆ ನಿನಗೆ ಜಯ ಸಿಗುವುದು ಕಷ್ಟ, ಹಾಗಾಗಿ ನೀನು ಅದನ್ನು ಮಾಡು ಅಂತ ಭಗವಂತ ಅಪ್ಪಣೆ ಮಾಡ್ತಾನೆ. ಆಗ ತಕ್ಷಣವೇ ಅರ್ಜುನ ಶುಚಿಯಾಗಿ ಅಮ್ಮನವರನ್ನು ಸ್ಮರಣೆ ಮಾಡ್ತಾ ಒಂದು ತಪಸ್ಸನ್ನು ಮಾಡಿದಾಗ ಅಮ್ಮನವರು, ದುರ್ಗಾ ಅಮ್ಮನವರು ಪ್ರತ್ಯಕ್ಷಳಾದಾಗ ಒಂದು ವಿಶೇಷವಾದಂತಹ ಸ್ತುತಿಯನ್ನು ಸಹ ಅರ್ಜುನ ಆ ಸಂದರ್ಭದಲ್ಲಿ ಮಾಡ್ತಾನೆ. ಅದನ್ನು ನಾವು ಮಹಾಭಾರತದಲ್ಲಿ ಆ ಭೀಷ್ಮ ಪರ್ವದಲ್ಲಿ ಈ ಒಂದು ಘಟ್ಟವನ್ನು ನೋಡಬಹುದಾಗಿದೆ. ಆ ಸ್ತೋತ್ರವನ್ನು ಸಹ ಆ ಸಂದರ್ಭದಲ್ಲಿ ಅರ್ಜುನ ಮಾಡಿರ್ತಕ್ಕಂತಹ ಪ್ರಾರ್ಥನಾ ಶ್ಲೋಕಗಳನ್ನು ಸಹ ನಾವು ಅಲ್ಲಿ ಮಹಾಭಾರತದಲ್ಲಿ ನೋಡಬಹುದಾಗಿದೆ. ಅವನು ಹೀಗೆ ಪ್ರಾರ್ಥನೆಯನ್ನು ಮಾಡಿದಾಗ ಅಮ್ಮನವರು ಸಂತುಷ್ಟಳಾಗಿ ಅವನಿಗೆ ಅನೇಕ ವಿಧವಾದಂತಹ ಅಸ್ತ್ರಗಳನ್ನು, ಆಯುಧಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಾಳೆ. ತದನಂತರ ಅವನಿಗೆ ಜಯವು ಪ್ರಾಪ್ತವಾಯಿತು ಅನ್ನುವುದನ್ನು ನಾವು ಎಲ್ಲರೂ ತಿಳಿದಿದ್ದೇವೆ. ಅಂದರೆ ಹೀಗೆ ಆ ಜಗನ್ಮಾತೆಯ ಒಂದು ಉಪಾಸನೆಯನ್ನು ಮಾಡುವುದು ಹಿಂದಿನ ಕಾಲದಿಂದಲೂ ಸಹ ಬಂದಿರುವಂತಹ ಒಂದು ವಿಷಯ. ವಿಶೇಷವಾಗಿ ಸ್ವತಃ ಭಗವಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ಒಂದು ಮಾತನ್ನು ಹೇಳಿದ್ದಾನೆ, ಅಮ್ಮನವರ ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿದ್ದಾನೆ ಅಂತಂದರೆ ಆ ಜಗನ್ಮಾತೆಯ ಒಂದು ಆರಾಧನೆಗೆ, ಜಗನ್ಮಾತೆಯ ಒಂದು ಸೇವೆಗೆ ಎಷ್ಟು ಮಾಹಾತ್ಮ್ಯ ಇದೆ ಅನ್ನೋದನ್ನು ನಾವು ತಿಳಿಯಬಹುದಾಗಿದೆ. ಹಾಗಾಗಿ ಅಂತಹ ಆ ಜಗನ್ಮಾತೆಯ ಒಂದು ಆರಾಧನೆಯನ್ನು ವಿಶೇಷವಾಗಿ ಮಾಡಿ ಎಲ್ಲರೂ ಸಹ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಇಂತಹ ಒಂದು ಭಗವದ್ ಆರಾಧನೆ ಅನ್ನುವುದು ಮನುಷ್ಯನ ಜೀವನದಲ್ಲಿ ಅತ್ಯಂತ ಅವಶ್ಯಕವಾದದ್ದು. ನಮಗೆಷ್ಟೇ ಕೆಲಸಗಳು, ಪ್ರತಿಯೊಬ್ಬರಿಗೂ ಏನೋ ಒಂದು ಕೆಲಸಗಳು, ವ್ಯವಹಾರಗಳು, ಜವಾಬ್ದಾರಿಗಳು ಏನೋ ಒಂದು ಇದ್ದೇ ಇರುತ್ತೆ. ಅದಕ್ಕಾಗಿ ತುಂಬ ಸಮಯವನ್ನು ಕೊಡಬೇಕಾಗುತ್ತೆ, ಅದರ ಬಗ್ಗೆ ತುಂಬ ಯೋಚನೆ ಮಾಡಬೇಕಾಗಿರುತ್ತೆ, ಸಮಯವನ್ನು ತುಂಬ ಅದಕ್ಕಾಗಿ ಕೊಡಬೇಕಾಗಿರುತ್ತೆ, ತುಂಬ ಪರಿಶ್ರಮ ವಹಿಸಬೇಕಾಗಿ ಬರುತ್ತೆ, ಅದೆಲ್ಲ ಇರುತ್ತೆ. ಆದರೆ ಅದೆಲ್ಲ ಏನೇ ಇದ್ದರೂ ಸಹ ಈ ಒಂದು ಭಗವದ್ ಆರಾಧನೆಯನ್ನು ಪ್ರತಿಯೊಬ್ಬರೂ ಸಹ ಅವರಿಗೆ ಸಾಧ್ಯವಾದಂತಹ ರೀತಿಯಲ್ಲಿ ಮಾಡಲೇಬೇಕು. ಇದನ್ನು ಯಾವತ್ತೂ ಸಹ ಬಿಡಬಾರದು. ಇದು ಅತ್ಯಂತ ಅವಶ್ಯಕವಾದದ್ದು. ನಮ್ಮ ಜೀವನದಲ್ಲಿ ಸ್ವಲ್ಪ ಸಮಯವಾದರೂ ನಮ್ಮ ಜೀವನದಲ್ಲಿ ಪ್ರತಿ ದಿವಸ ಭಗವಂತನ ಒಂದು ಚಿಂತನೆಯನ್ನು, ಭಗವದ್ ಆರಾಧನೆಯನ್ನು ಮಾಡಿದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಫಲ ಅಪಾರವಾದದ್ದು. ಅದರಿಂದ ನಮಗೆ ಸಿಗುವಂತಹ ಒಂದು ಶಕ್ತಿ ಅದು ಬಾಯಲ್ಲಿ ಹೇಳುವುದಕ್ಕೆ ಸಾಧ್ಯ ಆಗುವುದಿಲ್ಲ, ಅದು ಅನುಭವದಿಂದಲೇ ತಿಳಿಯಬೇಕಾದಂತಹ ಒಂದು ವಿಚಾರವಾಗಿದೆ. ಸ್ವಲ್ಪ ಸಮಯ ನಾವು ಎಲ್ಲ ವಿಚಾರಗಳನ್ನು ಬಿಟ್ಟು, ಲೌಕಿಕವಾದಂತಹ ಎಲ್ಲ ವಿಚಾರಗಳನ್ನು ಬಿಟ್ಟು ಪರಿಪೂರ್ಣವಾಗಿ ಭಗವಂತನನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ನಾವು ಸ್ವಲ್ಪ ಸಮಯವಾದರೂ, ಒಂದು ಐದು ನಿಮಿಷವೋ ಹತ್ತು ನಿಮಿಷವೋ, ಎಷ್ಟು ಸಮಯ ಸಿಕ್ಕಿದರೆ ಅಷ್ಟು ಸಮಯ ನಾವು ಆ ಭಗವತ್ ಚಿಂತನೆಯನ್ನು ಮಾಡಿ ತದನಂತರ ನಮ್ಮ ಕೆಲಸಗಳಿಗೆ ನಾವು ತೆರಳಿದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಶಕ್ತಿ ಅದು ಅಪಾರವಾದದ್ದು. ಎಷ್ಟು ಕೆಲಸಗಳನ್ನು ಬೇಕಾದರೂ ಮಾಡುವುದಕ್ಕೆ ಬೇಕಾಗಿರತಕ್ಕಂತಹ ಒಂದು ಶಕ್ತಿ ಆ ಭಗವಂತನ ಉಪಾಸನೆಯಿಂದ ನಮಗೆ ಸಿಗುತ್ತೆ. ಆದ್ದರಿಂದ ಪ್ರತಿ ದಿವಸ ಪ್ರತಿಯೊಬ್ಬರೂ ಸಹ ವಿಶೇಷವಾಗಿ ಭಗವಂತನ ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಭಗವತ್ ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಅಭ್ಯಾಸವನ್ನು ವಿಶೇಷವಾಗಿ ಇಟ್ಟುಕೊಂಡು, ಅದು ಯಾಕಂತಂದರೆ ಅದರ ಒಂದು ಫಲ ಈಗ ನಮಗೆ ಗೊತ್ತಾಗುವುದಿಲ್ಲ, ಇವತ್ತು ನಮಗೆ ಅದರ ಫಲ ಗೊತ್ತಾಗುವುದಿಲ್ಲ, ಆದರೆ ಅದಕ್ಕೆ ತುಂಬ ಒಂದು ಶಕ್ತಿ ಇದೆ, ತುಂಬ ವೈಶಿಷ್ಟ್ಯ ಇದೆ. ಹಾಗಾಗಿ ಆ ಜಗನ್ಮಾತೆಯ, ಅದರಲ್ಲೂ ವಿಶೇಷವಾಗಿ ಆ ಜಗನ್ಮಾತೆಯ ಒಂದು ರೂಪವನ್ನು, ಆ ಜಗನ್ಮಾತೆಯ ಒಂದು ಶಕ್ತಿಯನ್ನು ವಿಶೇಷವಾಗಿ ಪ್ರತಿ ದಿವಸ ಸ್ತುತಿ ಮಾಡಿ ಅಮ್ಮನವರ ಪ್ರಾರ್ಥನಾ ಶ್ಲೋಕಗಳನ್ನು ಪಠಣ ಮಾಡಿಕೊಂಡು ನಮ್ಮ ಕೆಲಸಗಳಿಗೆ ನಾವು ಹೋಗಬೇಕು. ತದ್ವಾರ ಎಲ್ಲ ರೀತಿಯಂತಹ ಶ್ರೇಯಸ್ಸುಗಳು ನಮಗೆ ಪ್ರಾಪ್ತವಾಗುತ್ತೆ. ಅಮ್ಮನವರನ್ನು ನಾವು ಶಕ್ತಿ ಸ್ವರೂಪಿಣಿ ಅಂತ ಹೇಳ್ತೀವಿ. ಶಕ್ತಿ ಸ್ವರೂಪಿಣಿ ಅಂತಂದರೆ ಯಾವುದಾದ್ರೂ ಒಂದು ವಸ್ತು, ವಸ್ತುವಿನಿಂದ ಕೆಲಸವಾಗಬೇಕು ಅಂತಂದರೆ ಆ ವಸ್ತುವಿನೊಳಗೆ ಕೆಲಸವನ್ನು ಮಾಡುವಂತಹ ಶಕ್ತಿ ಇರಬೇಕು. ಬರೀ ವಸ್ತು ಇದೆ ಆದರೆ ಅದರೊಳಗೆ ಶಕ್ತಿ ಇಲ್ಲ ಅಂತಂದರೆ ಆಗ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈಗ ಒಬ್ಬೊಂದು ಶರೀರ ಇದೆ, ಆದರೆ ಶರೀರದೊಳಗೆ ಶಕ್ತಿ ಇಲ್ಲ ಅಂತಂದರೆ ನೋಡಲಿಕ್ಕೆ ಶರೀರ ಕಾಣಿಸ್ತಾ ಇದೆ, ಆದರೆ ಅದರೊಳಗೆ ಶಕ್ತಿ ಇಲ್ಲ. ಕೈ ಇದೆ, ಆದರೆ ಕೈಯೊಳಗೆ ಶಕ್ತಿ ಇಲ್ಲ. ಕೆಲವು ಕಡೆ ನಾವು ನೋಡ್ತೀವಿ, ಕೈ ಇದೆ ಆದರೆ ಕೈಯೊಳಗೆ ಶಕ್ತಿ ಇಲ್ಲ, ಎತ್ತಲಿಕ್ಕಾಗೋದಿಲ್ಲ, ಏನು ಹಿಡಿಯೋಕ್ಕಾಗೋದಿಲ್ಲ ಅಂತಂದರೆ ಅಲ್ಲಿ ಏನಾಯಿತು, ನೋಡ್ಲಿಕ್ಕೆ ಮಾತ್ರ ಕೈ ಚೆನ್ನಾಗೇ ಇದ್ದ ಹಾಗೆ ಕಾಣಿಸ್ತಾ ಇದೆ, ಆದರೆ ಅದರೊಳಗೆ ಶಕ್ತಿ ಇರಬೇಕಾದಂಥ ಕೆಲಸವನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಇರಬೇಕಾದಂತಹ ಶಕ್ತಿ ಅದರೊಳಗಿಲ್ಲ. ಇಲ್ಲ ಅಂತಂದರೆ ಕೈ ಕಾಣಿಸ್ತಾ ಇದ್ದರೂ ಅದರಿಂದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂದರೆ ಅಲ್ಲಿಗೇನಾಯಿತು ಅಂತಂದರೆ ಆ ಶಕ್ತಿ ಅನ್ನುವುದು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆದರೆ ಎಲ್ಲವುದನ್ನು ಮಾಡಿಸುವಂತಹದ್ದು ಆ ಒಂದು ಶಕ್ತಿ. ಅಂಥ ಒಂದು ಶಕ್ತಿ ಇದ್ದರೆ ಮಾತ್ರ ಯಾವುದಾದ್ರೂ ಒಂದು ಕೆಲಸ ನಡೆಯುತ್ತೆ, ಪ್ರತಿಯೊಂದು ವಸ್ತುವಿನಲ್ಲೂ ಹಾಗೇನೆ. ಆದ್ದರಿಂದ ಇಂತಹ ಒಂದು ಶಕ್ತಿ ಅನ್ನುವುದು ಈ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತುವಿನಲ್ಲೂ ಬೇಕು. ಆ ಶಕ್ತಿ ಇದ್ದರೆ ಮಾತ್ರ ಅದನ್ನು ನಾವು ಅದರಿಂದ ನಾವು ಪ್ರಯೋಜನವನ್ನು ಪಡ್ಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಒಂದು ಶಕ್ತಿ, ಇಡೀ ಜಗತ್ತಿನ ಒಂದು ಶಕ್ತಿ ಯಾರು ಅಂತಂದರೆ ಅದು ಆ ಅಮ್ಮನವರು. ಆದ್ದರಿಂದ ಅಂತಹ ಅಮ್ಮನವರ ಒಂದು ಅನುಗ್ರಹ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಸಹ ಅವಶ್ಯಕ. ಆದ್ದರಿಂದಲೇ ಭಗವಂತನೂ ಸಹ ಅರ್ಜುನನಿಗೆ ಹೇಳಿದ್ದು ಏನು ಅಂತಂದರೆ, ಈ ಯುದ್ಧದಲ್ಲಿ ಜಯವನ್ನು ಗಳಿಸುವಂತಹ ಒಂದು ಶಕ್ತಿ ನಿನಗೆ ಬೇಕು ಅಂತಂದರೆ ಅದಕ್ಕೆ ಅಮ್ಮನವರ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಉಪದೇಶ ಮಾಡಿದ್ದು. ಆದ್ದರಿಂದ ವಿಶೇಷವಾಗಿ ಆ ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರ ಒಂದು ಪ್ರತಿಷ್ಠೆಯನ್ನು ಹಿಂದಿನವರು ವಿಶೇಷವಾಗಿ ಮಾಡಿ, ಅಂದರೆ ಅಮ್ಮನವರ ಒಂದು ಈ ಆ ಸಾನ್ನಿಧ್ಯವು ಇಲ್ಲಿ ವಿಶೇಷವಾಗಿ ಉದ್ಭೂತವಾಗಿ ಉದ್ಭವವಾಗಿ ಇಲ್ಲಿ ಹಿಂದಿನಿಂದಲೂ ಸಹ ಅಮ್ಮನವರ ಒಂದು ಆರಾಧನೆ ಹಿಂದಿನವರೆಲ್ಲರೂ ಸಹ ಮಾಡಿಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಸಹ ಹಿಂದಿನವರು ಅಮ್ಮನವರ ಒಂದು ಆರಾಧನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಈಗ ಆ ಅಮ್ಮನವರ ಆರಾಧನೆಯನ್ನು ಮಾಡುವಂತಹ ಒಂದು ಅವಕಾಶ ನಿಮಗೆಲ್ಲರಿಗೂ ಸಹ ಸಿಕ್ಕಿದೆ. ಈಗ ಯಾರ್ಯಾರಿದ್ದೀರೋ ನಿಮಗೆಲ್ಲರಿಗೂ ಸಹ ಪ್ರಾಪ್ತವಾಗಿದೆ. ಹಾಗಾಗಿ ಇಂತಹ ಒಂದು ಅವಕಾಶವನ್ನು ಸಾರ್ಥಕ ಮಾಡಿಕೊಂಡು ನಮಗೆ ಎಷ್ಟೇ ವ್ಯವಹಾರಗಳು ಎಷ್ಟೇ ಕೆಲಸಗಳಿದ್ದರೂ ಸಹ ಅದೆಲ್ಲವುದನ್ನು ಮಾಡಿಕೊಳ್ಬೇಕು. ಆದರೆ ಅದನ್ನು ಇಲ್ಲಿಗೆ ತರಬಾರದು. ಈ ಕೆಲಸವನ್ನು ಮಾಡಿ ಅಂತ ಹೇಳಿದಾಗ ಆ ಕೆಲಸ ಉಂಟು ನನಗೆ, ಹಾಗಾಗಿ ಇದನ್ನು ಮಾಡೋದಿಲ್ಲ ಅಂತ ಹೇಳಬಾರ್ದು. ಯಾಕಂತಂದರೆ ಅದರ ಸಮಯನೇ ಬೇರೆ, ಇದರ ಸಮಯನೇ ಬೇರೆ. ತುಂಬ ಜನ ಹಾಗೆ ಮಾಡ್ತಾ ಇರ್ತಾರೆ. ಒಂದು ಐದು ನಿಮಿಷ ಕೂತ್ಕೊಂಡು ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಂದರೆ ಇಲ್ಲ ಇಲ್ಲ ನಮ್ಗೆ ತುಂಬ ಕೆಲಸಗಳು ಉಂಟು ಅಂತ ಹೇಳ್ತಾರೆ. ಆದರೆ ಐದು ನಿಮಿಷ ದೇವರು ಪ್ರಾರ್ಥನೆ ಮಾಡಲಿಕ್ಕೂ ಸಾಧ್ಯವಾಗದೇ ಇರುವಷ್ಟು ಕೆಲಸಗಳು ಯಾರಿಗಿರುತ್ತೆ? ಯಾರಿಗೂ ಇರೋದಿಲ್ಲ. ಸುಮ್ಮನೆ ಅದು ಹೇಳುವುದಷ್ಟೇ ಬಾಯಲ್ಲಿ ಆ ಥರ, ಇಲ್ಲ ನಮ್ಗೆ ಆ ಕೆಲಸ ಉಂಟು ಈ ಕೆಲಸ ಉಂಟು ಅದರಿಂದ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಬರೀ ಸುಮ್ಮನೆ ಜಾರ್ಕೊಳ್ಳಿಕ್ಕೆ ಹೇಳುವಂತಹ ಮಾತಷ್ಟೇ. ಯಾಕಂದರೆ ಅಷ್ಟೆಲ್ಲ ಕೆಲಸಗಳು ಯಾರಿಗೂ ಇರೋದಿಲ್ಲ. ಐದು ನಿಮಿಷನೂ ದೇವರ ಹತ್ರ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ದೇವ್ರ ನಾಲ್ಕು ಶ್ಲೋಕ ಹೇಳೋಕ್ಕೂ ಆಗೋದಿಲ್ಲ ಅಂತ ಹೇಳುವಷ್ಟು ಕೆಲಸಗಳಿರೋದಿಲ್ಲ ಯಾರಿಗೂ ಸಹ. ಆದ್ದರಿಂದ ಇದನ್ನು ನಾವು ಇದರ ಒಂದು ಮಹಾತ್ಮ್ಯವನ್ನು, ಇದರ ಒಂದು ಮಹತ್ವವನ್ನು ನಾವು ಚೆನ್ನಾಗಿ ತಿಳ್ಕೊಂಡು ಆ ಜಗನ್ಮಾತೆಯ ಆರಾಧನೆಯನ್ನು ಮಾಡಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಖಂಡಿತವಾಗಿಯೂ ಆ ಅಮ್ಮನವರ ಒಂದು ಅನುಗ್ರಹ, ನಾವು ವಿಶೇಷವಾಗಿ ಭಗವಂತನ ಸೇವೆಯನ್ನು ಮಾಡಿ ಅಮ್ಮನವರ ಆರಾಧನೆಯನ್ನು ಮಾಡಿದರೆ ಆ ಒಂದು ಫಲ ಖಂಡಿತವಾಗಿಯೂ ನಮಗೆ ಸಿಕ್ಕೇ ಸಿಗುತ್ತೆ. ಅದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಮತ್ತು ಅದು ಎಲ್ಲಿಗೂ ಹೋಗುವುದಿಲ್ಲ. ನಾವು ಮಾಡಿರ್ತಕ್ಕಂತಹ ಜೀವನದಲ್ಲಿ, ನಾವು ಜೀವನದಲ್ಲಿ ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸಗಳು, ಉಪಾಸನೆ, ಇದೆ, ಇದರ ಫಲ ಯಾವತ್ತೂ ಸಹ ಎಲ್ಲಿಗೂ ಹೋಗುವುದಿಲ್ಲ. ಅದು ಯಾವಾಗಲೂ ನಮ್ಮ ಜೊತೆಗೆ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಅದು ನಮಗೆ ಫಲವನ್ನು ಕೊಡುವಾಗ ಸ್ವಲ್ಪ ವಿಳಂಬ ಆಗುತ್ತೆ ಅಷ್ಟೇ ಹೊರತು ಅದು ಎಲ್ಲಿಗೂ ಹೋಗುವುದಿಲ್ಲ. ಅದು ನಮ್ಮ ಜೊತೆಗೇನೇ ಇರುತ್ತೆ. ನಾವು ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸಗಳಾಗಲಿ ಯಾವುದೂ ಸಹ ಎಲ್ಲಿಗೂ ಹೋಗಲ್ಲ, ಅದು ಅದು ಇರುತ್ತೆ. ಕೆಲವೊಂದು ಸಲ ನಮಗೆ ಸ್ವಲ್ಪ ವಿಳಂಬ ಆಗುತ್ತೆ, ಕೆಲವೊಂದು ಸಲ ತಕ್ಷಣ ಸಿಗುತ್ತೆ, ಕೆಲವೊಂದು ಸಲ ಸ್ವಲ್ಪ ವಿಳಂಬ ಆಗುತ್ತೆ. ಆದರೆ ಲೋಕದಲ್ಲಿ ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂತ ಕೇಳಿದರೆ, ಯಾರೋ ಒಬ್ಬರು ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಆದರೆ ತಕ್ಷಣ ಅದರ ಫಲ ಸಿಗಲಿಲ್ಲ, ಹೆಚ್ಚು ಅವರನ್ನು ಉದಾಹರಣೆಯಾಗಿ ತಗೊಳ್ತಾರೆ. ನೋಡಿ, ಅವರಷ್ಟೆಲ್ಲ ಮಾಡಿದರೆ ಅವ್ರಿಗೇನು ಸಿಗಲಿಲ್ಲ, ಆದ್ದರಿಂದ ಇದೆಲ್ಲ ಮಾಡೋದು ವ್ಯರ್ಥ, ಇದೆಲ್ಲ ಸರಿ ಇಲ್ಲ, ಹೀಗೆಲ್ಲ ಮಾಡಬೇಕು, ಹೀಗೆ ಮಾಡಿದರೆ ಹಾಗಾಗುತ್ತೆ ಅಂತ ಹೇಳ್ತಾರೆ, ಆದರೆ ಏನೂ ಆಗಲಿಲ್ಲ, ಆದ್ದರಿಂದ ಇದೆಲ್ಲ ಸರಿ ಇಲ್ಲ ಅಂತ ಅವರನ್ನು ಮಾತ್ರವೇ ಉದಾಹರಣೆಯಾಗಿ ತಗೊಳ್ತಾ ಇರ್ತಾರೆ. ಆದರೆ ವಾಸ್ತವವಾಗಿ ಈ ಥರ ಮಾಡಿದವರಿಗೆ ಎಷ್ಟೋ ಜನರಿಗೆ ಒಳ್ಳೆಯದಾಗಿರುವಂತಹದ್ದು ಬೇಕಾದಷ್ಟು ಜನ ಇದ್ದಾರೆ, ಅವರಿಗಿಂತ ಜಾಸ್ತಿ ಜನ ಇವರಿದ್ದಾರೆ. ಅದನ್ನು ಮಾಡಿ ಅದರ ಒಂದು ಫಲವನ್ನು ಪಡೆದು ಚೆನ್ನಾಗಿ ಒಳ್ಳೆಯ ಸ್ಥಿತಿಯಲ್ಲಿರ್ತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಅವರನ್ನು ಉದಾಹರಣೆಯಾಗಿ ತಗೊಳ್ಳೋದಿಲ್ಲ. ಏನು ಮಾಡ್ತಾರೆ ಅಂತಂದರೆ ಇಂಥವರನ್ನು ತಗೊಳ್ತಾರೆ. ತಗೊಂಡ್ಬಿಟ್ಟು ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇವರು ಹಿಂಗೆ ತಿಳ್ಕೊಂಡಿರ್ತಾರೆ, ಇದೇ ಥರ ಬೇರೆಯವ್ರಿಗೂ ಹೇಳ್ತಾ ಇರ್ತಾರೆ, ಅದು ಯಾವುದು ಮಾಡೋದು ಬೇಕಾಗಿಲ್ಲ, ಅದೆಲ್ಲ ವ್ಯರ್ಥ ಅಂತ ಹೇಳ್ತಾ ಇರ್ತಾರೆ. ಆದರೆ ಇದರ ಅರ್ಥ ಏನು? ಆ ಒಂದು ಫಲ ನಮಗೆ ಕೆಲವೊಂದು ಸಲ ಸಿಗಬೇಕು ಅಂತಂದರೆ ಸ್ವಲ್ಪ ತಡ ಆಗುತ್ತೆ, ಕೆಲವೊಂದು ಸಲ ಹಾಗಾಗುತ್ತೆ. ಯಾಕೆ ಹಾಗಾಗುತ್ತೆ ಅಂತಂದರೆ ಅದು ಸುಮ್ಮನೆ ಹಂಗಾಗುವುದಿಲ್ಲ, ಅದಕ್ಕೊಂದು ಕಾರಣ ಇದೆ. ಯಾವುದೋ ಒಂದು ಹಿಂದೆ ಮಾಡಿದ ಮಾಡಿರ್ತಕ್ಕಂತಹ ಕೆಲಸಗಳ ಫಲ, ಕೆಲಸಗಳೇನಾದರೂ ಇದ್ದರೆ, ಏನೋ ಒಂದು ಕರ್ಮಗಳಿದ್ದರೆ ಅದರಿಂದ ಪ್ರತಿಬಂಧವಾಯಿತು ಅಂತಂದರೆ ಸ್ವಲ್ಪ ಕಾಲ ನಾವು ಸುಮ್ಮನೆ ಇರಬೇಕಾಗುತ್ತೆ, ಪ್ರತೀಕ್ಷೆ ಮಾಡಬೇಕಾಗಿರುತ್ತೆ. ನಾವು ಹಿಂದಿನ ಯಾವುದಾದ್ರೂ ಒಂದು ಪ್ರಬಲವಾದಂತಹ ಒಂದು ಕರ್ಮ ನಮ್ಮಲ್ಲಿದೆ ಅಂತಂದರೆ ಅದು ಇರುವ ತನಕ ಸ್ವಲ್ಪ ನಾವು ಪ್ರತೀಕ್ಷೆ ಮಾಡಬೇಕಾಗಿ ಬರುತ್ತೆ. ಹಾಗೆ ಹೋಗ್ಲಿಕ್ಕಾಗೋದಿಲ್ಲ ಮುಂದಕ್ಕೆ, ಹಾಗೆ ನಮಗೆ ಫಲ ಸಿಕ್ಕೋದಿಲ್ಲ. ಅದಿಲ್ಲ ಅಂತಂದರೆ ತಕ್ಷಣ ನಮಗೆ ಫಲ ಸಿಗುತ್ತೆ, ಅದು ಬೇರೆ ವಿಷಯ. ಅಂದರೆ ಈಗ ನೀವು ಯಾವುದಾದ್ರೂ ಒಂದು ಮಾರ್ಗದಲ್ಲಿ ಹೋಗುವಾಗ ನಮ್ಮ ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ತೀವಿ, ನಮ್ಮ ಗಾಡಿಯಲ್ಲಿ ನಾವು ಹೋಗ್ತಾ ಇರ್ತೀವಿ, ಮಧ್ಯೆಯಲ್ಲಿ ಯಾವೆಲ್ಲ ಒಂದು ಕಡೆ ಒಂದು ರೈಲಿನ ಹಳಿ ಬರುತ್ತೆ, ಅದನ್ನು ದಾಟಬೇಕಾಗಿ ಬರುತ್ತೆ. ಆವಾಗ ಏನಾಗುತ್ತೆ, ಕೆಲವೊಂದು ಸಲ ಯಾವಾಗಲೂ ಹೋದಾಗೆಲ್ಲ ರೈಲು ಬರುವುದಿಲ್ಲ, ಅದು ಬರುವಂತಹ ಸಮಯ ಯಾವುದೋ ಒಂದು ಇರುತ್ತೆ. ಆ ಸಮಯಕ್ಕೆ ನಾವು ಹೋದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ನಾವು ನಿಂತ್ಕೊಳ್ಬೇಕಾಗುತ್ತೆ. ಅಲ್ಲ ಪರವಾಗಿಲ್ಲ, ರೈಲು ಬರ್ತಾ ಇಲ್ಲಿ ನಾವು ಹೋಗ್ತಾ ಇರ್ತೀವಿ ಅಂತಂದರೆ ಅದು ಸಾಧ್ಯ ಆಗೋದಿಲ್ಲ. ಯಾಕೆಂತಂದರೆ ಅದು ತುಂಬ ಪ್ರಬಲ, ಅದರ ಮುಂದೆ ನಮ್ಮ ಬಲ ಅನ್ನೋದು ತುಂಬ ಕಡಿಮೆ. ಹಾಗಾಗಿ ಅಂಥದ್ದು ಬಂದಾಗ ನಾವೇನು ಮಾಡಬೇಕು ಅಂದರೆ ಸುಮ್ಮನೆ ಇರಬೇಕು, ಸ್ವಲ್ಪ ಪ್ರತೀಕ್ಷೆ ಮಾಡಬೇಕು. ಆಗುತ್ತೆ, ವಿಳಂಬ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ಬಂದ ಯಾಕೆ ಅಂತಂದರೆ ಅದು ಬರ್ತಾ ಇಲ್ಲಿ ನಾವು ಹೋಗ್ತಾ ಇರ್ತೀವಿ, ನಮ್ಮ ಪಾಟಿಗೆ ನಾವು ಹೋಗ್ತೀವಿ, ಅದು ಬರಲಿ ಅಂತಂದರೆ ಅದು ತುಂಬ ಪ್ರಬಲವಾದದ್ದು, ಅದರ ಮುಂದೆ ನಿಂತ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದರೆ ನಾವೇ ಪ್ರತೀಕ್ಷೆ ಮಾಡಬೇಕಾಗುತ್ತೆ. ಹಾಗಂತ ಹೇಳಿ ಯಾವಾಗಲೂ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ಸಲ ನಾವು ಹೊರಟಾಗ ಅದು ಬರೋದಿಲ್ಲ, ನಾವು ನಮ್ಮ ಪಾಟಿಗೆ ನಾವು ಹೋಗ್ತಾನೆ ಇರ್ತೀವಿ, ಏನು ನಿಲ್ಲಬೇಕಾಗಿಲ್ಲ, ತಕ್ಷಣ ನಾವು ಹೋಗಿ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಿ ತಲುಪ್ತೀವಿ. ಆದ್ದರಿಂದ ಅಥವಾ ಎಲ್ಲೋ ಹೋಗ್ತಾ ಇರುವಾಗ ನಾವು ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ, ಅಷ್ಟೊತ್ತಿಗೆ ಯಾರೋ ಮುಖ್ಯಮಂತ್ರಿಗಳು ಅದೇ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಹಾಗೆ ಎಲ್ಲರನ್ನು ನಿಲ್ಲಿಸ್ತಾರೆ, ಎಲ್ಲ ನಿಂತ್ಕೊಳ್ಬೇಕು. ಯಾಕಂದರೆ ಅವರು ನಿಮಗಿಂತ ಪ್ರಬಲ ವ್ಯಕ್ತಿ ಆದ್ದರಿಂದ ಅವರು ಹೋಗುವಾಗ ನೀವು ನಿಂತ್ಕೊಳ್ಬೇಕಾಗುತ್ತೆ, ಪ್ರತೀಕ್ಷೆ ಮಾಡಬೇಕು. ಅವ್ರು ಹೋದ ಮೇಲೆ, ಅವರು ಇಲ್ಲಿಂದ ಮುಂದಕ್ಕೆ ಹೋದ ಮೇಲೆ ಬೇಕಾದರೆ ನೀವು ಹೋಗ್ಬೋದು ಅಂತ ಹೀಗೆ ಹೇಗೆ ಲೋಕದಲ್ಲಿರುತ್ತೋ ಅಂದರೆ ಏನು, ಆ ಪ್ರಬಲವಾದದ್ದು ಅಂತ ಒಂದು ಇರುವಾಗ ಬೇರೆಯವರು ಬೇರೆದು ಸ್ವಲ್ಪ ಪ್ರತೀಕ್ಷೆ ಮಾಡಬೇಕಾಗುತ್ತೆ. ಹಾಗಂತ ಹೇಳಿ ಅದು ಹೋಯಿತು ಅಂತ ಅರ್ಥ ಅಲ್ಲ, ಅದಿದೆ, ಅದು ಸಿಗುವುದರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ಹಾಗಾಗಿ ಜನರು ಏನು ಮಾಡಬೇಕು ಅಂತಂದರೆ ಯಾರು ಇಂತಹ ಕೆಲಸಗಳನ್ನು ಮಾಡಿ ಫಲವನ್ನು ಪಡೆದಿದ್ದಾರೋ ಅವರನ್ನು ನಾವು ಉದಾಹರಣೆಯಾಗಿ ತಗೊಳ್ಬೇಕು, ಅಂಥವರನ್ನು ತಗೊಳ್ಬೇಕೇ ಹೊರತು ಈ ಅದು ಯಾವುದೋ ಕಾರಣಕ್ಕೆ ವಿರುದ್ಧವಾಗಿರತಕ್ಕ ವಿಳಂಬವಾಗಿರುವಂತಹ ವ್ಯಕ್ತಿಗಳನ್ನು ನಾವು ಉದಾಹರಣೆಯಾಗಿ ತಗೊಂಡು ಇದು ಸರಿಯಾಗಿಲ್ಲ ಅದು ಇದು ಅಂತ ಹೇಳಬಾರ್ದು. ಯಾಕಂದರೆ ಮತ್ತೆ ಅವ್ರಿಗೂ ಸಹ ಸಿಗಲಿಲ್ಲ ಅಂತಿಲ್ಲ, ಸಿಗುತ್ತೆ, ಆ ಫಲ ಸಿಗೋದ್ರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ಅಂತೂ ಆ ಖಂಡಿತವಾಗಿಯೂ ಆ ಫಲ ಅನ್ನುವುದು ಎಲ್ಲರಿಗೂ ಸಹ ಸಿಕ್ಕೇ ಸಿಗುತ್ತೆ, ಇದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ನಮ್ಮ ಒಂದು ಧರ್ಮದಲ್ಲಿ ಈ ಪರಂಪರೆಯಲ್ಲಿ ಯಾವುದಾದ್ರೂ ಒಂದು ವಿಷಯ ಹೇಳಿದ್ದಾರೆ ಅಂತಂದರೆ ಅದು ಖಂಡಿತವಾಗಿಯೂ ಹಾಗೇ ಆಗುತ್ತೆ, ಅದು ಇದ್ದೇ ಇದೆ.
ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ಜೀವನದಲ್ಲಿ ಆ ಭಗವಂತನ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ನಾವು ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಹೊಂದಬೇಕು. ಇಡೀ ಪ್ರಪಂಚದಲ್ಲಿ ಮನುಷ್ಯ ಜನ್ಮ ಒಂದೇ ಒಂದು ವಿಶೇಷವಾದಂತಹ ಅವಕಾಶವನ್ನು ಹೊಂದಿರುವಂತಹ ಜನ್ಮವಾಗಿದೆ. ಏನು ಅಂತ ಕೇಳಿದರೆ, ತಾನು ಇರುವಂತಹ ಸ್ಥಿತಿಯಿಂದ ಇನ್ನಷ್ಟು ಉತ್ತಮವಾದಂತಹ ಸ್ಥಿತಿಗೆ ಬರುವಂತಹ ಒಂದು ಅವಕಾಶ ಕೇವಲ ಮನುಷ್ಯನಿಗೆ ಮಾತ್ರವೇ ಇದೆ. ಬೇರೆ ಎಲ್ಲ ಪ್ರಾಣಿಗಳಿಗೂ ಒಂದು ನಿಯಮಿತವಾದಂತಹ ಜೀವನ ವಿಧಾನ ಅಷ್ಟೇ, ಅದು ಬದಲಾಗುವುದಿಲ್ಲ ಬದಲಾಗುವುದಿಲ್ಲ ಅದು ಮೊದಲಿಂದಲೂ ಕೊನೆ ತನಕ ಹಾಗೇ ಇರುತ್ತೆ, ಒಂದೇ ರೀತಿಯಾಗಿರುತ್ತೆ. ಆದರೆ ಮನುಷ್ಯ ಒಬ್ಬನಿಗೆ ಮಾತ್ರ ಹಾಗಲ್ಲ. ಜೀವನದಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿ, ಒಳ್ಳೆ ಪ್ರಯತ್ನಗಳನ್ನು ಮಾಡಿ ಇರುವಂತಹ ಸ್ಥಿತಿಯಿಂದ ಇನ್ನೂ ಉತ್ತಮವಂತಹ ಸ್ಥಿತಿಯನ್ನು ತಲುಪುವಂತಹ ಒಂದು ಅವಕಾಶ ಅದು ಮನುಷ್ಯನಿಗೆ ಮಾತ್ರವೇ ಇದೆ. ಬೇರೆ ಯಾರಿಗೂ ಸಹ, ಬೇರೆ ಯಾವ ಪ್ರಾಣಿಗಳಿಗೂ ಅಂತಹ ಅವಕಾಶ ಇಲ್ಲ. ಆದ್ದರಿಂದ ಈ ರೀತಿಯಾದಂತಹ ಒಂದು ಪ್ರಯತ್ನದಲ್ಲಿ ಆ ಭಗವದ್ ಅನುಗ್ರಹ ಖಂಡಿತವಾಗಿಯೂ ನಮಗೆ ಬೇಕೇ ಬೇಕಾಗುತ್ತೆ. ಆದ್ದರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹದಿಂದ ಜೀವನದಲ್ಲಿ ಉತ್ತಮವಂತಹ ಸ್ಥಿತಿಯನ್ನು ತಲುಪುವಂತಹ ಒಂದು ಪ್ರಯತ್ನವನ್ನು ಪ್ರತಿಯೊಬ್ಬರೂ ಸಹ ಮಾಡಿ ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ, ವಿಶೇಷವಾಗಿ ಹೇಳಿದಂತೆ ಹಿಂದಿನಿಂದಲೂ ಸಹ ಆ ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರನ್ನು ಆರಾಧನೆ ಮಾಡುವಂತಹ ಒಂದು ಕ್ರಮ ನಮ್ಮ ದೇಶದಲ್ಲಿ ಪರಂಪರೆಯಾಗಿ ಬಂದಿದೆ. ಹಾಗಾಗಿಯೇ ನಮ್ಮ ಒಂದು ಧರ್ಮವನ್ನು ಉದ್ಧಾರ ಮಾಡುವುದಕ್ಕಾಗಿ ಅವತಾರ ಮಾಡಿರ್ತಕ್ಕಂತಹ ಜಗದ್ಗುರು ಶ್ರೀ ಶ್ರೀ ಆದಿಶಂಕರಾಚಾರ್ಯರೂ ಸಹ ಶೃಂಗೇರಿಯಲ್ಲಿ ಇಡೀ ದಕ್ಷಿಣ ದೇಶಕ್ಕೆ, ದಕ್ಷಿಣ ಭಾರತಕ್ಕೆ ಒಂದು ಆಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಅಲ್ಲಿ ಅಮ್ಮನವರನ್ನು, ಶಕ್ತಿ ಸ್ವರೂಪಿಣಿಯಾದ ಅಮ್ಮನವರನ್ನು, ಶಾರದಾಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿದರು. ಹಾಗಾಗಿಯೇ ಇದು ಶಾರದಾ ಪೀಠ ಅಂತಾಗಿದೆ. ಹಾಗಾಗಿ ಇಂತಹ ಒಂದು ಅಮ್ಮನವರ ಒಂದು ಪ್ರತಿಷ್ಠಾಪನೆಯನ್ನೇ ಇಲ್ಲೂ ಸಹ ಶಂಕರ ಭಗವತ್ಪಾದಾಚಾರ್ಯರು ಮಾಡಿ ನಮ್ಮ ಒಂದು ಧರ್ಮಕ್ಕೆ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಕೊಟ್ಟಿದ್ದಾರೆ. ಒಂದು ವಿಶೇಷವಾದಂತಹ ಶಕ್ತಿ ಪೀಠವಾಗಿ ಈ ಒಂದು ಶೃಂಗೇರಿ ಪೀಠ ಶಾರದಾ ಪೀಠವಿದ್ದು ಇನ್ನಷ್ಟು ವಿಶೇಷವಾಗಿ ಹೆಚ್ಚಿನ ಧರ್ಮ ಪ್ರಚಾರವು ನಿರಂತರವಾಗಿ ನಡೆಯಬೇಕು ಎಂಬುದಾಗಿ ಅವರು ಸಂಕಲ್ಪ ಮಾಡಿ ಈ ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗಾಗಿ ಇಂತಹ ಒಂದು ಅಮ್ಮನವರ ಸಾನ್ನಿಧ್ಯವಿರತಕ್ಕಂತಹ ಈ ಪ್ರದೇಶದಲ್ಲಿ ಈ ಒಂದು ಕಾರ್ಯಕ್ರಮವೆಲ್ಲವೂ ಸಹ ನಡೆದಿರುವುದು, ಈ ಅಭಿವೃದ್ಧಿ ಕಾರ್ಯಗಳು ನಡೆದಿರುವುದು, ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ವಾಮಿ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶಾರದಾ ಚಂದ್ರಮೌಳೀಶ್ವರರ ಹಾಗೂ ಪರಮ ಪೂಜ್ಯರಾದ ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಇದಕ್ಕೆ ಸುವರ್ಣ ಭಾರತಿ ಅನ್ನುವಂತಹ ಒಂದು ಈ ಮಂಟಪಕ್ಕೆ ಹೆಸರನ್ನಿಟ್ಟಿದ್ದಾರೆ.
ಅದರ ಒಂದು ಅರ್ಥ ಏನು ಅಂತ ಎಲ್ಲರೂ ಸಹ ತಿಳ್ಕೊಳ್ಬೇಕು. ವಿಶೇಷವಾಗಿ ಸುವರ್ಣ ಭಾರತಿ ಏನೋ ಹೆಸರಿಟ್ಟಿದ್ದಾರೆ ಅಷ್ಟೇ, ಸುವರ್ಣ ಭಾರತಿ ಅಂತ ಹೆಸರಿಟ್ಟಿದ್ದಾರೆ, ಯಾವುದೋ ಒಂದು ಹೆಸರಿಡಬೇಕಿತ್ತು ಅದಕ್ಕೊಂದು ಸುವರ್ಣ ಭಾರತಿ ಅಂತ ಹೆಸರಿಟ್ಟಿದ್ದಾರೋ ಅಂತ ಹಾಗೆ ಯಾರೂ ತಿಳ್ಕೊಳ್ಬಾರ್ದು. ಏನು ಅಂತಂದರೆ, ನಮ್ಮ ಗುರುಗಳ ಒಂದು ಸನ್ಯಾಸ ದೀಕ್ಷೆಯಾಗಿ ಐವತ್ತು ವರ್ಷಗಳ ಕಾಲ ಆಯಿತು. ಅವರು ಐವತ್ತು ವರ್ಷಗಳಿಂದ ನಮ್ಮ ಗುರುಗಳು ಸನ್ಯಾಸ ಸ್ವೀಕಾರವನ್ನು ಮಾಡಿ ತದನಂತರ ಐವತ್ತು ವರ್ಷಗಳಿಂದ ಈ ಒಂದು ಪೀಠದಲ್ಲಿ ವಿರಾಜಮಾನರಾಗಿ ವಿಶೇಷವಾಗಿ ಧರ್ಮ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ, ವಿಶೇಷವಾದಂತಹ ಒಂದು ಲೋಕಾನುಗ್ರಹವನ್ನು ಮಾಡಿದ್ದಾರೆ. ಇಲ್ಲಿಗೂ ಸಹ, ಈ ಜಯಪುರಕ್ಕೂ ಸಹ ಅನೇಕ ಬಾರಿ ಆಗಮಿಸಿದ್ದಾರೆ. ವಿಶೇಷವಾಗಿ ಇಲ್ಲಿ ಒಂದು ದಿವಸ ಅನೇಕ ವರ್ಷಗಳ ಹಿಂದೆ ಇಲ್ಲಿ ಒಂದು ದಿವಸ ವಾಸ್ತವ್ಯವನ್ನು ಸಹ ಮಾಡಿದ್ದೆ ಮಾಡಿದ್ದಾರೆ. ಅಮ್ಮನವರಿಗೆ ತಮ್ಮ ಅಮೃತಹಸ್ತಗಳಿಂದ ಪೂಜೆಯನ್ನು ಸಹ ಮಾಡಿದ್ದಾರೆ. ಹೀಗೆ ಈ ಒಂದು ಊರಿಗೆ ವಿಶೇಷವಾದಂತಹ ಒಂದು ಅನುಗ್ರಹವನ್ನು ನಮ್ಮ ಗುರುಗಳು ಆಶೀರ್ವಾದಗಳನ್ನು ಅನೇಕ ಬಾರಿ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಸನ್ಯಾಸ ಸ್ವೀಕಾರವಾದ ಐವತ್ತನೇ ವರ್ಷದ ಸುಸಂದರ್ಭದ ನೆನಪಿಗಾಗಿ, ಯಾಕಂದರೆ ಐವತ್ತನೇ ವರ್ಷವನ್ನು ಸುವರ್ಣ ಮಹೋತ್ಸವ ಅಂತ ಆಚರಣೆ ಮಾಡುವುದು ನಮ್ಮ ಸಂಪ್ರದಾಯ. ಹಾಗಂತಹ ಒಂದು ಸಂದರ್ಭದ ಸ್ಮರಣೆಗೋಸ್ಕರ ಇದಕ್ಕೆ ಆ ಒಂದು ಸುವರ್ಣ ಭಾರತಿ ಅನ್ನುವಂಥ ಹೆಸರನ್ನು ಇಡಲಾಗಿದೆ. ಹಾಗೂ ಯಾಗಶಾಲೆಗೂ ಒಂದು ಹೆಸರಿಡಬೇಕು ಅಂತ ವಿಚಾರ ಬಂತು. ಯಾವ ಹೆಸರಿಡಬಹುದು ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಅಮ್ಮನವರ ಸಾನ್ನಿಧ್ಯ, ದುರ್ಗಾಮ್ಮನವರ ಸಾನ್ನಿಧ್ಯ, ಹಾಗಾಗಿ ದುರ್ಗಾ ಅಮ್ಮನವರು, ಮತ್ತು ಈ ಊರಿನ ಹೆಸರು ಜಯಪುರ ಅಂತ ಈ ಊರಿನ ಹೆಸರು, ಹಾಗೆ ಅಲ್ಲಿಂದ ಒಂದು ಶಬ್ದವನ್ನು ಸೇರಿಸಿ ಅದಕ್ಕೆ ಜಯದುರ್ಗ ಅಂತ ಈ ಯಾಗಶಾಲೆಗೆ ಹೆಸರನ್ನು ಇಟ್ಟಿದ್ದೇವೆ. ನಮ್ಮ ಹತ್ರ ಪ್ರಶ್ನೆ ಇದು ಊರಿಗೆ ಹೆಸರು, ಯಾಗಶಾಲೆ ಯಾವ ಹೆಸರಿಡಬೇಕು ಅಂತ ನಮ್ಮ ಹತ್ರ ಕೇಳಿದಾಗ ನಮ್ಮ ಮನಸ್ಸಿಗೆ ಬಂದಿದ್ದಿದು. ಮತ್ತೊಂದೇನು ಅಂತಂದರೆ, ಅಲ್ಲಿಗೆ ಊರಿನ ಹೆಸರು ಆಯಿತು, ಅಮ್ಮನವರ ಹೆಸರು ಬಂದಂಗಾಯಿತು. ಮತ್ತೆ ವಿಶೇಷವಾಗಿ ಅಮ್ಮನವರ ದುರ್ಗಾ ಪರಮೇಶ್ವರಿ ಅಮ್ಮನವರ ಉಪಾಸನೆಯಲ್ಲೇ ಪುನಃ ಅನೇಕ ವಿಧಾನಗಳಿವೆ. ಬೇರೆ ಬೇರೆ ರೀತಿಯಾಗಿ ದುರ್ಗಾಮ್ಮನವರ ಉಪಾಸನೆ ಮಾಡುವುದು, ದುರ್ಗಾಮ್ಮನವರ ಉಪಾಸನೆಯೇ ಒಂದು ವಿಶೇಷ. ಅದರೊಳಗೂ ಸಹ ಅನೇಕ ವಿಧಾನಗಳಿವೆ. ಅವುಗಳಲ್ಲಿ ಅಮ್ಮನವರ ಅನೇಕ ರೂಪಗಳಲ್ಲಿ ವಿಶೇಷವಾಗಿ ಅಮ್ಮನವರನ್ನು ಚತುರ್ಭುಜ ಸ್ವರೂಪ ಸ್ವರೂಪದಲ್ಲಿ, ಅಷ್ಟಭುಜ ರೂಪದಲ್ಲಿ, ಹೀಗೆ ಅನೇಕ ರೂಪದಲ್ಲಿ ಅಮ್ಮನವರನ್ನು ಬೇರೆ ಬೇರೆ ಹೆಸರುಗಳಲ್ಲಿ, ದುರ್ಗಾ ಅಮ್ಮನವರು, ಜಯದುರ್ಗಾ ಅಮ್ಮನವರು, ವನದುರ್ಗ, ಹೀಗೆ ಅನೇಕ ವಿಧಾನಗಳಲ್ಲಿ ಅಮ್ಮನವರನ್ನು ಆರಾಧನೆ ಮಾಡುವಂತಹ ಕ್ರಮ ಇದೆ. ಅದರಲ್ಲಿ ಜಯದುರ್ಗ ಅಂತಲೂ ಒಂದು ಅಮ್ಮನವರ ರೂಪಗಳಲ್ಲಿ, ರೂಪ ಪ್ರಭೇದಗಳಲ್ಲಿ ಒಂದು ಪ್ರಭೇದ ಇದೆ ಜಯದುರ್ಗ. ಅದಕ್ಕೊಂದು ಧ್ಯಾನ ಶ್ಲೋಕ, ಅದಕ್ಕೊಂದು ಉಪಾಸನಾ ಕ್ರಮ, ಅದಕ್ಕೊಂದು ಮಂತ್ರ, ಹೀಗೆಲ್ಲ ಒಂದು ವಿಧಾನ ಇದೆ. ಆಗ ಅಮ್ಮನವರ ಅನೇಕ ರೂಪಗಳಲ್ಲಿ ಆ ಜಯದುರ್ಗಾ ಸ್ವರೂಪ ಅನ್ನುವುದು ಸಹ ಒಂದು. ಆ ಅಮ್ಮನವರ ಆ ರೂಪದಲ್ಲಿರುವ ಅಮ್ಮನವರು ಹೇಗೆ ವನದುರ್ಗ ಅಂತ ಹೇಳ್ತೀವೋ ಅದೇ ರೀತಿ ಒಂದು ರೂಪವನ್ನು ಜಯದುರ್ಗಾ ಪರಮೇಶ್ವರಿ ಅಂತಲೂ ಹೇಳುವುದಿದೆ. ಹಾಗಾಗಿ ವಿಶೇಷವಾಗಿ ಅದು ಅಲ್ಲಿಗೆ ಊರಿನ ಹೆಸರು ಬಂತು, ಅಮ್ಮನವರ ಹೆಸರು ಬಂತು. ಹಾಗೂ ಅಮ್ಮನವರ ಶಾಸ್ತ್ರದಲ್ಲಿ, ಮಂತ್ರಶಾಸ್ತ್ರದಲ್ಲಿ ಅಮ್ಮನವರ ಉಪಾಸನೆಯಲ್ಲಿ, ಉಪಾಸನೆಗಳಲ್ಲಿ ಯಾವ ಒಂದು ರೂಪವು ಹೇಳಲ್ಪಟ್ಟಿದೆಯೋ ಆ ಒಂದು ಹೆಸರು ಸಹ ಆ ಒಂದು ಸ್ವರೂಪವೂ ಆಯಿತು. ಮತ್ತು ಅದರಿಂದ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಈ ಒಂದು ಕಾರ್ಯ, ಇಲ್ಲಿ ನಡೆಯುವಂತಹ ಎಲ್ಲ ವಿಧವಾದಂತಹ, ಯಾಕಂತಂದರೆ ನವರಾತ್ರಿ ಮೊದಲಾದಂಥ, ಇನ್ಮೇಲೆ ಇಲ್ಲಿ ನವರಾತ್ರಿ ಮೊದಲಾದಂತಹ ಎಲ್ಲ ಸಂದರ್ಭಗಳಲ್ಲೂ ಬೇರೆ ಬೇರೆ ಸಂದರ್ಭಗಳಲ್ಲೂ ಅನೇಕ ವಿಧವಾದಂತಹ ಹೋಮಗಳು, ಹವನಗಳು ಎಲ್ಲವೂ ಸಹ ಇಲ್ಲೇ ನಡೆಯಲಿವೆ ಮುಂದೆ. ಹಾಗಾಗಿ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಂದ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲ ಕಾರ್ಯಗಳಲ್ಲೂ ಸಹ ಜಯ ಉಂಟಾಗಲಿ ಅಮ್ಮನವರ ಕೃಪೆಯಿಂದ ಅನ್ ಎಂಬುದಾಗಿ ಸಂಕಲ್ಪ ಮಾಡಿ ಈ ಒಂದು ಹೆಸರನ್ನು ಇದಕ್ಕೆ ಇಡಲಾಗಿದೆ. ಹಾಗಾಗಿ ಎಲ್ಲ ಕಾರ್ಯಗಳು ಸಹ ನಡೆದಿರುವುದು ಸಂತೋಷಕರವಾದಂತಹ ಒಂದು ವಿಷಯ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿಯ ಅಧ್ಯಕ್ಷರಾಗಿರ್ತಕ್ಕಂತಹ ರಾಜೇಂದ್ರ ಅವರಿಗೂ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಮತ್ತು ಅವರ ಜೊತೆಗಿರ್ತಕ್ಕಂತಹ ಎಲ್ಲ ಈ ಸಮಿತಿಯಲ್ಲಿ ಅವರ ಜೊತೆಗಿದ್ದು ಎಲ್ಲ ರೀತಿಯಲ್ಲೂ ಸೇವೆಯನ್ನು ಮಾಡ್ತಾ ಇರತಕ್ಕಂತಹ ಎಲ್ಲರಿಗೂ ಸಹ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೂ ಇಲ್ಲಿಯ ವಿದ್ವಾಂಸರು, ಈ ಊರಿನ ವಿದ್ವಾಂಸರಾಗಿರ್ತಕ್ಕಂತಹ ಗಣೇಶ್ ಭಟ್ ಅವರು, ಅವರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಈ ಎಲ್ಲ ವಿಶೇಷವಾದಂತಹ ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಗಣೇಶ್ ಅವರು ಅವರು ಈ ಒಂದು ಯಾಗಶಾಲೆಯ ಒಂದು ಸಂಪೂರ್ಣವಾದಂತಹ ನಿರ್ಮಾಣವನ್ನು ಮಾಡಿಸಿದ್ದಾರೆ. ಒಂದು ಶಾಶ್ವತವಾಗಿ ಇಲ್ಲಿರ್ತಕ್ಕಂತಹ ಇಂತಹ ಒಂದು ಕಾರ್ಯವನ್ನು, ಸೇವೆಯನ್ನು ಮಾಡಿದ್ದಾರೆ. ಅವರು ಯಾವಾಗಲೂ ಶೃಂಗೇರಿಗೆ ಬರ್ತಾನೆ ಇರ್ತಾರೆ. ಪ್ರತಿ ದ್ವಾದಶಿಗೂ ಒಂದ್ಸರಿ ಶೃಂಗೇರಿಗೆ ಬರ್ತಾರೆ. ಅವರು ಅವ್ರ ಜೊತೆಗೆ ಇಲ್ಲಿಂದ ಒಂದು ಐದಾರು ಜನ ಬರ್ತಾರೆ ಯಾವಾಗಲೂ, ಪ್ರತಿಯೊಂದು ಪಕ್ಷಕ್ಕೂ ಒಂದ್ಸಲಿ. ಅವರಿಗೂ ನಾವು ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಎಲ್ಲ ಭಕ್ತ ಮಹಾಜನರಿಗೂ ನಾವು ವಿಶೇಷವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಮತ್ತು ಈಗಷ್ಟೇ ನಾವು ಮಾತಾಡ್ ಈಗಷ್ಟೇ ನಾವು ಹೇಳಿದ್ದೀವಿ ಏನು ಅಂತಂದರೆ, ನಮ್ಮ ಗುರುಗಳು ಈ ಒಂದು ಊರಿಗೆ ಒಂದು ವಿಶೇಷವಾದಂತಹ ಒಂದು ಆಶೀರ್ವಾದಗಳನ್ನು ಹಲವು ಬಾರಿ ಮಾಡಿದ್ದಾರೆ ಎಂಬ ವಿಶೇಷವಾದಂತಹ ಆಶೀರ್ವಾದವನ್ನು ಮಾಡಿದ್ದಾರೆ ಅಂತಲೂ ಒಂದು ವಿಷಯ ಹೇಳಿದ್ವಿ. ಅದರಲ್ಲೂ ಒಂದು ವಿಶೇಷವಾದಂತಹದ್ದು ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಕೃಷ್ಣಮೂರ್ತಿಗಳು ಅವರು ಗುರುಗಳ ಸನ್ನಿಧಾನದಲ್ಲೇ, ಅಂದರೆ ಈ ಊರಿನವರು, ಇಲ್ಲಿಂದ ಬಂದವರು ಯಾವಾಗಲೂ ಗುರುಗಳ ಸನ್ನಿಧಿಯಲ್ಲೇ ಇದ್ದು ಸೇವೆ ಮಾಡುವ ಹಾಗೆ ಒಂದು ಅನುಗ್ರಹವನ್ನು ಮಾಡಿದ್ದಾರೆ ಅಂತಂದರೆ ಅದು ಇನ್ನೊಂದು ವಿಶೇಷವಾದಂತಹ ಅನುಗ್ರಹ ಅವರಿಗೂ. ಅವರು ಈ ಒಂದು ವಿಷಯದಲ್ಲಿ, ಒಂದು ದೇವಸ್ಥಾನದ ಎಲ್ಲ ನಿರ್ಮಾಣ ಕಾರ್ಯಗಳ ವಿಷಯದಲ್ಲಿ ವಿಶೇಷವಾಗಿ ನಿಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಮತ್ತೊಮ್ಮೆ ಎಲ್ಲ ಭಕ್ತ ಮಹಾಜನರಿಗೂ ನಾವು ಆಶೀರ್ವಾದಗಳನ್ನು ಮಾಡ್ತಿದ್ದೇವೆ. ಆ ಜಗನ್ಮಾತೆಯ ಒಂದು ಕೃಪೆಯಿಂದ ಈ ಒಂದು ಪ್ರದೇಶವು ಚೆನ್ನಾಗಿ ಸುಭಿಕ್ಷವಾಗಿರಲಿ, ಎಲ್ಲ ರೀತಿಯಲ್ಲೂ ಸಹ ವಿಶೇಷವಾಗಿ ಕೃಷಿಗಳು, ಕೃಷಿ ಇತ್ಯಾದಿ ಎಲ್ಲ ಕಾರ್ಯಗಳೂ ಸಹ ಚೆನ್ನಾಗಿ ನಡೀಲಿ, ಯಾವುದೇ ತೊಂದರೆಗಳಿಲ್ಲದೆ ಇರುವಂತಹ ಎಲ್ಲ ಸಂಕಷ್ಟಗಳು ಪರಿಹಾರ ಆಗಿ ಪರಿಹಾರವಾಗಿ ಆ ಜಗನ್ಮಾತೆಯ ಕೃಪೆಯಿಂದ ಕೃಷಿ ಇತ್ಯಾದಿ ಎಲ್ಲ ವೃತ್ತಿಗಳು ಎಲ್ಲವೂ ಸಹ ಚೆನ್ನಾಗಿ ನಡೀಲಿ, ಚೆನ್ನಾಗಿ ಅಭಿವೃದ್ಧಿಯಾಗಲಿ. ಮತ್ತು ಈಗ ಈಗಷ್ಟೇ ಮಾತಾಡ್ತಾ ಸತೀಶ್ ಅವರು ಮಾತಾಡ್ತಾ ಹೇಳಿದಂತೆ ಈ ಒಂದು ಪ್ರದೇಶ, ಈ ಒಂದು ಊರು, ಈ ಪ್ರಾಂತ ಎಲ್ಲವೂ ಸಹ ಇನ್ನಷ್ಟು ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.